ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ರಾಜ್ಯಪಾಲರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಾಜ್ಯಪಾಲರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಏನಿವತ್ತು ನಮ್ಮ ಕರ್ನಾಟಕದ ರಾಜ್ಯಪಾಲರು ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟಿರೋದು, ಇದರ ವಿರುದ್ಧ ನಾವು ಧಿಕ್ಕರಿಸಿ ಈ ಒಂದು ಪ್ರತಿಭಟನೆ, ಗವರ್ನರ್ ವಿರುದ್ಧ ಹಾಗೂ ಬಿಜೆಪಿ ವಿರುದ್ಧ ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಸಿದ್ದರಾಮಯ್ಯನವರ ಪರವಾಗಿ ಯಾವುದೇ ಕಾರಣಕ್ಕೂ ನಮ್ಮ ಮುಖ್ಯಮಂತ್ರಿಗಳು ಕೆಳಕ್ಕೆ ಇಳಿಕೂಡದು. ಅವರ ವಿರುದ್ಧ ಷಡ್ಯಂತ್ರ ನಡೆದಿದೆ. ಅದರ ವಿರುದ್ಧ ನಾವೆಲ್ಲ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಅದರಲ್ಲಿ ನಾವೆಲ್ಲ ರಾಜಾಜಿನಗರದ ಕಾಂಗ್ರೆಸ್ ಬಂಧುಗಳು ಬಂದಿದ್ದೇವೆ. ವೆಂಕಟೇಶು, ನಾನು ಎಲ್ಲರೂ ಸೇರಿ ಎಲ್ಲ ಮುಖಂಡರುಗಳು, ವಾರ್ಡ್ ಅಧ್ಯಕ್ಷರುಗಳು ಬಂದು ಈ ಪ್ರೊಟೆಸ್ಟು, ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ. ಖಂಡಿತ ಸಂವಿಧಾನ ವಿರೋಧಿ, ರಾಜ್ಯಪಾಲರ ನಡೆ ಸಂವಿಧಾನ ವಿರೋಧಿ. ಬಿಜೆಪಿ ಪರ ರಾಜ್ಯಪಾಲರು ಬಿಜೆಪಿ ಪಪ್ಪೆಟ್ ತರ ನಡ್ಕೋತಾ ಇದ್ದಾರೆ. ಇದು ಅಕ್ಷಮ್ಯ, ಯಾವುದೇ ಕಾರಣಕ್ಕೂ ಸರಿ ಇಲ್ಲ. ಪಕ್ಷ ವಿರೋಧ, ಸಾರಿ, ಸಂವಿಧಾನ ವಿರೋಧಿ ನಡೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಅಲ್ಲ, ರಾಜ್ಯಪಾಲರು ಬಂದು ಮಾಡ್ತಾ ಇರೋದು ಒಬ್ಬ ಪ್ರತಿನಿಧಿಯಾಗಿ ಅವರು ಎಲ್ಲ ಇದಕ್ಕೂ ಅವರು ಒಂದೇ ಸಂವಿಧಾನ ಒಂದು ಹೈಕೋರ್ಟ್ ಜಡ್ಜ್ ತರ ಅವರು ಇರುವಂತ ಒಬ್ಬ ವ್ಯಕ್ತಿ. ಆದ್ರೆ ಒಂದು ಸೀಮಿತವಾಗಿ ಅವರು ಬಿಜೆಪಿ ಸರ್ಕಾರ ಪರವಾಗಿ ಅವ್ರು ಮಾಡ್ತಾ ಇರೋದನ್ನ ನಮ್ಗೆ ಹಿಡಿಸ್ತಾ ಇಲ್ಲ. ಅದಕ್ಕೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಮುಖಾಂತರ ಎಲ್ಲರೂ ಕೂಡ ಅವರಿಗೆ ರಾಜ್ಯಪಾಲರು ಖಂಡಿಸ್ತಾ ಇದೀವಿ ಅಂತ ಕೂಡ ಇವತ್ತು ಹೇಳಕ್. ಹೌದು, ಈ ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡ್ತಾ ಇದ್ದಾರೆ ಅವರು. ಇದು ಒಳ್ಳೇದಲ್ಲ. ಇದು ಸಿದ್ದರಾಮಯ್ಯ ಮೇಲೆ ಇಂಥ ಒಂದು ಇದು ಮಾಡುವಂತ ಪ್ರಶ್ನೆಗಳು ಇಲ್ವೇ ಇಲ್ಲ. ಆದ್ರೂ ಕೂಡ ರಾಜ್ಯಪಾಲರು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಹೇಳಿ ಇವತ್ತು ನಾವು ತುಂಬಾ ಕಾರ್ಯಕರ್ತರು ಸಿದ್ದರಾಮಯ್ಯ ಪರವಾಗಿ ಎಲ್ಲರೂ ಕೂಡ ನಾವು ಇಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಯಶಸ್ವಿ ಆಗಲಿ ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಹೌದು, ಕೇಂದ್ರ ಸರ್ಕಾರದ ಅವರು ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ಎಲ್ಲರೂ ಕೂಡ ವಿಷಯ ಗೊತ್ತಾಗಿದೆ. ಅದಕ್ಕೋಸ್ಕರವಾಗಿ ರಾಜ್ಯಪಾಲರು ಬಂದ್ಬಿಟ್ಟು ಪ್ರತಿನಿಧಿಯಾಗಿ ಕೆಲಸ ಮಾಡಬೇಕು, ಒಬ್ಬ ಕೈಗೊಂಬೆ ಕೆಲಸ ಮಾಡಬಾರ್ದು ಅನ್ನೋದು ಕೂಡ ನಮ್ಮ ರಾಜಾಜಿನಗರದ ಪರವಾಗಿ ನಮ್ಮ ಎರಡು ಬ್ಲಾಕ್ ವತಿಯಿಂದ ಕೂಡ ನಾವು ಅದನ್ನ ಖಂಡಿಸ್ತಾ ಇದೀವಿ ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದೀವಿ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ರಾಜ್ಯಪಾಲರಿಗೆ ಧಿಕ್ಕಾರ.